ವಿಭೂತಿ ಒಳಗ ಬಸವಣ್ಣ ಇರತಾನ. ಮೂರು ಬತ್ತ ವಿಭೂತಿ ಒಳಗ ಬಸವಣ್ಣ ಇರತಾನ. ಹನಿಮ್ಯಾಲಿ ಹಚ್ಚಿದ ವಿಭೂತಿ ಬಳಕಲೆ ಪರಶಿವ ತನತಾನ. ಬಸವಣ್ಣ ಕುಲು ಕುಲು ನಗತಾನ, ಬಸವಣ್ಣ ಕುಲು ಕುಲು ನಗತಾನ. ವಿಭೂತಿ ಮಹಿಮಾ ಹಗರಿಲ್ಲ ಕೇಳರಿ ಹೇಳ್ತಾರ ಬಲ್ಲವರ. ವಿಭೂತಿ ಹಚ್ಚದಿದ್ರು ಹತ್ತಿದವರ ಮಾರಿ ನೋಡಂದಾರ. ಭೂಮಾತೆಯ ಸಗಣಿ ಒಳಗ ಹುಟ್ಟಿದ ಅಂಗಾರ, ನಾಲ್ಕು ಯುಗದಲ್ಲಿ ಸಾಗಿ ಬಂದ ವಿಭೂತಿ ಓಂಕಾರ. ಧರಿಸಿದ ಹಣೆಯಲ್ಲಿ ಇದ್ದರ ಆದಂಗ ಶಿವನ ಸಾಕ್ಷಾತ್ಕಾರ. ಏನಂತ ಹೇಳಲಿ ವಿಭೂತಿ ಮಹಿಮಾ ಬಾಳೆಲ್ಲ ಬಂಗಾರ, ಭಕ್ತರ ಹಣಿ ಮ್ಯಾಲೆ ಸಿಂಧೂರ. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನೀ ಬಾಳ ಬ್ರಹ್ಮಚಾರಿ, ಪ್ರೀತಿ ಪ್ರೇಮದೊಳಗೆ ಬಿದ್ದೆ ನಾನು ಜಾರಿ. ನೀ ಬಾಳ ಬ್ರಹ್ಮಚಾರಿ, ಪ್ರೀತಿ ಪ್ರೇಮದೊಳಗೆ ಬಿದ್ದೆ ನಾನು ಜಾರಿ. ನಿನ್ನಂತ ನಿಷ್ಠನಲ್ಲ ಆದರೂ ನಾ ದುಷ್ಟನಲ್ಲ, ನಿನ್ನಂತ ನಿಷ್ಠನಲ್ಲ ಆದರೂ ನಾ ದುಷ್ಟನಲ್ಲ. ಕರುಣೆ ಇರಲಿ ನನ್ನ ಮ್ಯಾಲ, ನಿನ್ನ ಸ್ಮರಣೆ ಮಾಡತೀನೋ ರಾತ್ರಿ ಹಗಲ. ಕರುಣೆ ಇರಲಿ ನನ್ನ ಮ್ಯಾಲ, ನಿನ್ನ ಸ್ಮರಣೆ ಮಾಡತೀವೋ ರಾತ್ರಿ ಹಗಲ. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನನ್ನ ಮನದ ಪ್ರೀತಿ ಸೀತನ ಮ್ಯಾಲ ಐತಿ, ಇಬ್ಬರನ್ನ ಜೋಡ ಮಾಡು. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನೌಕರಿ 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 ಗಂಡ ಬೇಕ ಅಂತಾದಿ, ನೌಕರಿ ಇರ್ಲಿಕ್ಕ ಕನ್ಯಾ ಕೊಡುದಿಲ್ಲ ಅಂತಾದಿ. ನೌಕರಿ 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 ಗಂಡ ಬೇಕ ಅಂತಾದಿ, ನೌಕರಿ ಇರ್ಲಿಕ್ಕ ಕನ್ಯಾ ಕೊಡುದಿಲ್ಲ ಅಂತಾದಿ. ಐವತ್ತು ಎಕರೆ ಹೊಲ ಅಂದ್ರು ಹೋಗೋ ಅಂತಾದಿ, ಹಣಿಗೆ ಬಡ್ಕೋ ಅಂತಾದಿ. ಪಂಚಾಯತ್ಯಾನ ಸಿಪಾಯಿ ಅಂದ್ರು ಇರ್ಲಿ ಅಂತಾದಿ, ಪರ್ಮಿಟ್ ಬೇಕ ಅಂತಾದಿ. ಐವತ್ತು ಎಕರೆ ಹೊಲ ಅಂದ್ರು ಹೋಗೋ ಅಂತಾದಿ, ಹಣಿಗೆ ಬಡ್ಕೋ ಅಂತಾದಿ. ಪಂಚಾಯತ್ಯಾನ ಸಿಪಾಯಿ ಅಂದ್ರು ಇರ್ಲಿ ಅಂತಾದಿ, ಪರ್ಮಿಟ್ ಬೇಕ ಅಂತಾದಿ. ನೌಕರಿ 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 ಗಂಡ ಇರ್ಲಿ.
ಥೋ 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 ಥೋ, ಇವನವನ ಮೊದಲ ನಾ ದಂಧ ಮಾಡ್ತಿದ್ದೇನ್ರಿ. ಫಸ್ಟ್ ಕ್ಲಾಸ್ ಒನ್ ನಂಬರ್ ಏಕ್ ನಂಬರ್ ದಂಧ ರೀ. ಜಾತ್ರ್ಯಾಗ ಸಂತ್ಯಾಗ ಅಡ್ಡಾಡಿ ಬಜಿ ಮಾರುದ್ರಿ. ಅದಕ್ಕೇನು ಭಾಳ ಇನ್ವೆಸ್ಟ್ಮೆಂಟ್ ಏನು ಇದ್ದಿದ್ದಿಲ್ರಿ. ಐದು ಕಿಲೋ ಚಿಮಣದ ಎಣ್ಣೆ, ಐದು ಕಿಲೋ ಚಜ್ಜಿ ಹಿಟ್ಟ, ಐದು ಸಲಿಗೆ ಉಪ್ಪ ಹಾಕಿ ಬಜ್ಜಿ ಬಿಟ್ಟು ಬಿಟ್ನಿ ಅಂದ್ರ ಅದ್ರ ವಾಸನೆ ಮೇಲೆ ನೂರ ಎಂಟು ಗಿರೇಕ್ರಿ. ಮೊದಲು ಬಂದು ತಗೊಳ್ಳೋರಂದ್ರ ಅಕ್ಕ ಹೊತ್ತಿನ ನನ್ನ ಹಾಟ್ಯ ಮಂಜ ಬಜಿ ಮಾಡಾಕತ್ತಾನಂದ್ರ ಇಲ್ಲೇ ಅದನ ಅಂತೇಳಿ ವಾಸನೆ ಮ್ಯಾಗ ಬಂದು ನನ್ನ ಕ ಕಾಣ್ತಿದ್ದವ. ಅವನು ಲಾಕ್ಡೌನ್ ಬಂದು ಸಿಕ್ಕೊಂದು ಈ ಕಡೆ ದಂದಾನೂ ಇಲ್ಲ, ಈ ಕಡೆ ಬಿಸ್ನೆಸ್ನೂ ಇಲ್ಲ, ಸಾಲ ಮಾಡ್ಕೊಂಡು ಮಾಡ್ಕೊಂಡು ಊರು ಊರು ತಿರುಗೋದಾಗ್ಬಿಟ್ಟೈತ್ರಿ ನಮ್ಮ ಬಾಳೆ. ಅಂತಾದ್ರಾಗ ನನ್ನ ಗಾಡಿ ಒಂದು ಇಲ್ಲೇ ಕೈ ಕೊಟ್ಬಿಟ್ಟತ್ರಿ.
ನಿನ್ನ ಗಿಚ್ಚ ಕುಣಿತಾನ ಎಂಬ ಹುಡುಗಿ ಅಂದ ಬರ್ತಾನ.
ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ. ಹರೇದ ಹುಡುಗನ ಸನೇಕ ಕರೆದ ಗಲ್ಲ ಹಿಂದಾಕಿ, ಹರೇದ ಹುಡುಗನ ಸನೇಕ ಕರೆದ ಹಗಲ್ಲ ತೂತಾಕಿ. ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳ್ಯಾಕಿ. ಹರೇದ ಹುಡುಗನ ಸನೇಕ ಕರೆದ ಗಲ್ಲ ಕಡಿಯಾಕಿ, ಹರೇದ ಹುಡುಗನ ಸನೇಕ ಕರೆದ ಗಲ್ಲ ತಿರುಗಾಕಿ.
ಬಲ್ಲಂಗ ಹಾಡಬ್ಯಾಡ, ಮೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಬಲ್ಲಂಗ ಹಾಡಬ್ಯಾಡ, ಮೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಬಲ್ಲಂಗ ಹಾಡಬ್ಯಾಡ, ಮೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಹುಡುಗ ನೀನು, ಹುಡುಗ ನೀನು, ಹುಡುಗ ನೀ ಜೀರೋ, ನಾದೀನಿ ಬಾಳ ಬಾಂಡ. ಹುಡುಗ ನೀ ಜೀರೋ, ನಾದೀನಿ ಬಾಳ ಬಾಂಡ.
ಹುಚ್ಚರಂಗ ಹಾಡಬ್ಯಾಡ ಸ್ಟೇಜಿನ್ಯಾಗ, ಹುಚ್ಚರಂಗ ಹಾಡಬ್ಯಾಡ, ಹಿಕ್ಕಟ್ಟ ಒದ್ದಾಡಿ ಹೋಗಬ್ಯಾಡ. ಹುಚ್ಚರಂಗ ಹಾಡಬ್ಯಾಡ, ಹಿಕ್ಕಟ್ಟ ಒದ್ದಾಡಿ ಹೋಗಬ್ಯಾಡ. ಹುಚ್ಚರಂಗ ಹಾಡಬ್ಯಾಡ, ಒದ್ದಾಡಿ ಹೋಗಬ್ಯಾಡ. ಆಸಂಗಿ ಮಾವ, ಆಸಂಗಿ ಮಾವ, ಆಸಂಗಿ ಮಾವ ಹಗದಿಲ್ಲ.
ಕೇಳ, ಹಿಕ್ಕಟ್ಟ ಹರದಿತ್ತ ನಿನ್ನ ಡೊಳ್ಳ. ಆಸಂಗಿ ಮಾವ ಹಗರಿಲ್ಲ ಕೇಳ, ಹಿಕ್ಕಟ್ಟ ಹರದಿತ್ತ ನಿನ್ನ ಡೊಳ್ಳ.
ಹತ್ತೈತಿ ತಂಡಿ ಬಿಸ ನಿನ್ನ ತಿಂಡಿ, ಬೇಗ ಇಡತೀನಿ ಉಂಡಿ. ಸಿರೋಳ್ ಹುಡುಗಿ ಅಂದ್ರೆ ಹಗರ್ ತಿಳಿಬೇಡ. ಎಷ್ಟ ಹುಡುಗ ನಿನ್ನ ತಿಂಡಿ, ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಬೇಗ ಇಡತೀನಿ ಉಂಡಿ. ಎಷ್ಟ ಹುಡುಗ ನಿನ್ನ ತಿಂಡಿ.
ಆಧಾರ್ ಕಾರ್ಡ್ ತೋರಿಸಿ ಫ್ರೀ ಬಸ್ಸಿಗೆ ಅಡ್ಡಾಡಕ್ ನಿನಗ ಎಷ್ಟು ಇರ್ಬೇಕಂದ್ರೆ ಟಿಕೆಟ್ ತೆಗಿಸಿ ಅಡ್ಡಾಡ ಮಗ ನಾನು.
ಏ ಅಡ್ಡಿ ದೋಸ್ತ್, ಸಮಾಧಾನ ಸಮಾಧಾನ, ಹೇಳ್ತೀನಿ ಹೇಳ್ತೀನ. ಹೇಳೋ ಮಟ್ಟ ನೀ ಹಾಡಿದ್ರೆ ಮತ್ತೆ ಇಡ್ತೀನಿ.
ಹ್ಮ್
ಇನ್ನೂವರೆಗೆ ಬಸ್ಸಿಗೆ ಹತ್ತಿದ ಮಗಳ ಅಲ್ಲ ದೋಸ್ತ, ಬೇಡ ಅಂತ ಕಾರ್ ತಗೊಂಡು ಮೆರೆದ ಮಗಳು ನಾನು, ಅದನ್ನ ತಿಳ್ಕೊ. ಇಷ್ಟು ದಿನ ಆತು, ಒಂದು ದಿನ ಬಸ್ಸಿಗೆ ಕಾಲಿಟ್ಟಿಲ್ಲ ನಾನು. ಸ್ವಂತ ಗಾಡಿ ಮಾಡೇನು ನಾಲ್ಕು, ಅದನ್ನ ತಿಳ್ಕೊ.
ಅಲ್ಲ, ಬಸ್ ಫ್ರೀ ಐತೆ ಅನ್ನೋದ್ರ ಗೊತ್ತೈತಿಲ್ಲ ನಿನಗೆ?
ನಾ ಯಾಕೆ ತಿರುಗಿ ಸ್ವಂತದ ನಂದು ಎಲ್ಲ ಬಾಡಿಗೆಲೆ ಅಡ್ಡಾಡ ಮಗಳಲ್ಲ ನಾನು.
ಅಂದ್ರ
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ, ಗ್ಯಾಸ್ ರಿಪೇರಿ.
ಅಂದ್ರ ಗ್ಯಾಸ್ ರಿಪೇರಿ ಮಾಡ್ತೀವಿ, ನಿನ್ನ ಪೈಪ ಬರ್ನಲ್ಲ ಏನಾರ ಬಾಡಿಗೆ ಐತೆ ಹೇಳಿ ಮಾಡಿಬಿಡ್ತೀನಿ.
ಇಲ್ಲೇದಾರ ಇಲ್ಲೇದಾರ ಇಲ್ಲೇದಾರ. ಅದಕ್ಕೂ ಒಬ್ಬನ ಫಿಕ್ಸ್ ಐತನ
ಈಕೆ ಆಧಾರ್ ಕಾರ್ಡ್ನ್ಯಾಗ ಜನರು ಯಾವ್ದು ಚೆಕ್ ಮಾಡ್ಬೇಕಾಗಿತ್ರಿ.
ಮಾಡ, ನನ್ನ ಆಧಾರ್ ಕಾರ್ಡ್ನಾಗ ಮಾಡ.
ಕಂಡ ಕಂಡಕ್ಟರ್ ಏನು ಇಳಿಸ್ಬಿಟ್ಟ ನಡುವಾರ ಇಳಿಸ್ಯಾನ ನೀನು ಹಂಗಂದ್ರೆ ಅದಕ್ಕ ಬಸ್ಸಿಗೆ ಹತ್ತಲಿಗೆ ನೀನು.
ಸಮಾಧಾನ ಸಮಾಧಾನ. ನನ್ನ ಅಲ್ಲ, ನನ್ನ ನನ್ನ ಆಧಾರ್ ಕಾರ್ಡ್ ಚೆಕ್ ಮಾಡ, ನಾನು ನಿನ್ನ ಮಕ್ಕಳ ಕಾರ್ಡ್ ಚೆಕ್ ಮಾಡ್ತೇನೆ.
ನಂದ
ಈಗ ಶಕ್ತಿ ನಿನ್ನಲ್ಲಿಲ್ಲ ಐತಿ.
ನಾ ನಂದು ಮಕ್ಕಳ ಕಾರ್ಡ್ ಚೆಕ್ ನೀ ಮಾಡು, ನಿನ್ನ ಮಕ್ಕಳ ಕಾರ್ಡ್ ನಾ ಚೆಕ್ ಮಾಡ್ತೇನೆ.
ಅರಶಕ್ತಿ. ಏಯ್ ನೋಡ, ಅಂದ್ರೆ ಏನು ಬೆಳಗ್ಬೇಕಂದೇನ ಮನ್ಯಾಗ?
ಹಾ, ನೀನ್ ಏಳು ಮಕ್ಕಳ ತಾಯಿ ಮಾಡೇ ಕೈ ಬಿಟ್ಟು ಬಿಡ್ತೇನೆ.
ಹೌದಾ? ನನ್ನ ನೀ
ತಿಂಡಿ ತಿಂಡಿ ಅಂದಿಲ್ಲ, ತಿಂಡಿ ಹೇಳ್ತೀನಿ ಕೇಳ. ಹತ್ತೈತಿ ತಂಡಿ ತಂದಿನಿ ಉಂಡಿ, ಹೆಸರ ನಿನ್ನ ತಿಂಡಿ, ಕಳಿಯ ಜಂಪರ ಗುಂಡಿ.
ಓ
ಹತ್ತೈತಿ ತಂಡಿ ತಂದಿನಿ ಉಂಡಿ, ಹೆಸರ ನಿನ್ನ ತಿಂಡಿ, ಕಳಿಯ ಜಂಪರ ಗುಂಡಿ. ಬೆತ್ತದಾಗ ಬಂದು ಸಿಕ್ಕಿದೆ ಹುಡುಗಿ, ಆಗದು ಮೈ ಕೈ ನೋವ, ತಡ್ಕೊಳಬೇಕ ನೋವ. ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸೆರಗ ಸರಸ,
ಹೌದಾ? ಏನೈತಿ?
ಎಲ್ಲೈತಿ ಹುಡುಗಿ ಲೈಸನ್ಸ. ನಾನು ನಾನು ಏಳು ಏಳು ನೀರು ಕುಡಿದು ಬಂದ ಮಗನ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಕರೆ ಕರೆನ ಬರಾಕತ್ತೀನಿ. ಸಮಾಧಾನ.
ಅರ್ವಿ ಕಳೆದು ಬಾ, ಅರ್ವಿ ಕಳೆದು ಬಾ.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡಗಾಕಿ ಸುಡತಿದ್ದ. ಇಂಥ ಹುಡುಗ ಸತ್ತಾನಂತ ಹೇಳಿ ಸಿಕ್ಕಂಗ ಹಾಲ ಕುಡಿತಿದ್ದ. ಇಂಥ ಹುಡುಗ ಸತ್ತಾನ ಹೇಳಿ ನಾ ಸಿಕ್ಕಂಗ ಹಾಲ ಕುಡಿತಿದ್ದ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡಗಾಕಿ ಸುಡತಿದ್ದ. ಲವರ್ ಸತ್ತಾನಂತ ಅದ ನೆಪದಾಗ ಸಿಕ್ಕಂಗ ಹಾಲ ಕುಡಿತಿದ್ದ.
ವರ್ಷ ತಾನಂತ ಅದಾನ ಪದ ಸಿಕ್ಕಂದ ಹಾಲ ಕುಡಿಸಿ
ಹರ್ ಹರದಿತ್ತ ಪರಕಾರ, ಹರದಿತ್ತ ಪರಕಾರ, ಹರದಿತ್ತ ಪರಕಾರ.
ತಿಂಡಿತ್ತಂದ್ರ
ಸ್ವಂತಕ ಸುತಳಿ ಕಟ್ಟಿ ಹುಡುಗಿ ನೀನು ಗದ್ದೆಗೆ ಬೇಕೋರ, ಸ್ವಂತಕ ಸುತಳಿ ಕಟ್ಟಿ ಹುಡುಗಿ ನೀನು ಗದ್ದೆಗೆ ಬೇಕೋರ. ನನ್ನ ಹೋರಿಗಿಲ್ಲ ಹುಡುಗಿ ಯಾವ ಮುಗುದಾರ.
ಎಲ್ಲಾರ
ಅಗಸಗ ಆಗಿತ್ತ ಹಿಕ್ಕಕ್ಕ ತೊಟ್ಟಾಡ್ತಾರ, ಬಾಯಿಗೆ ಕೈ ಹಚ್ಚಿ ಹೊಯ್ಕೊಂಡಿ ನೀನು ಪೂರ. ಮಾಡಕ ಬಂದಿ ಡ್ಯಾನ್ಸ ಕೊಟ್ಟ ನೋಡ ಚಾನ್ಸ, ಮೊದಲ ಮಾವ ಬಿರ್ಸ ಬೀಳ್ಬೇಕ ರಾತ್ರಿ ಕನಸ.
ಹೌದಾ?
ಮಾಡಕ ಬಂದಿ ಡ್ಯಾನ್ಸ ಕೊಟ್ಟ ನೋಡ ಚಾನ್ಸ, ಮೊದಲ ಮಾವ ಬಿರ್ಸ ಬೀಳ್ಬೇಕ ರಾತ್ರಿ ಕನಸ.
ಹಾ,
ಜಲಕ ದಿಕಲಾಜ ಜಲಕ ದಿಕಲಾಜ ಜಲಕ ದಿಕಲಾಜ, ಏಕ ಬಾರ ಜಾ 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 ಜಾ, ಏಕ ಬಾರ ಜಾ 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 ಜಾ.
ಹೌದ.
ತೆಗಿಬೇಕ ಚೀಲಕ ಅಣದಂಗ ಗೀಲಕ, ತೆಗಿಬೇಕ ಚೀಲಕ ಅಣದಂಗ ಗಿಲಕ.
ಎಲ್ಲಿದ? ಆ
ಒಮ್ಮೆ ಬರ್ತೀನಿ ಹುಡುಗಿ ಬರ್ತೀನಿ ಹುಡುಗಿ ನಿಮ್ಮ ಹೊಲಕ, ಒಮ್ಮೆ ಬರ್ತೀನಿ ಹುಡುಗಿ ಬರ್ತೀನಿ ಹುಡುಗಿ ನಿಮ್ಮ ಹೊಲಕ. ಮಾವನ ಮಗಳ ಮಂಜಿ ನಮದ್ ಬೆಳತನ ಚಲೋನ ಹಿಂಗ.
ಆ ಯಾ ನೀನು ಬ್ಯಾತನ ಕಟ್ಟಿತನಂದ್ರ ಹಿಡಿದು ಕಟ್ಟಿತನು ನಾನೇ ಯಾಕೆ ಅಂಜಿ?
ನಾನ ನೀನು ಕಟ್ಟಿಬೇಕಂತ ಬಂದಿನ ಅಂದ್ರೆ ನೀನ ನಾನು ಕಟ್ತಿ ಅಂದ್ರೆ ನಂದು ಏಳು ಜನ್ಮದ ಪುಣ್ಯನ ಐತೆ ಹಂಗಂದ್ರ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಎಟ್ಟು ಮಾತಾಡ ಬರೀ ಸೊಂಟದ ತೆಳಗ ಬಗ್ರಿ ಇಟ್ಟನ.
ಅರ್ಬಿ ಕಳೆದು ಬಾ,
ಏ ಸೊಂಟ ನೋಡೋ ನೆಂಟ, ನನ್ನ ಸಿಕ್ಕಿರೋ ಗಂಟ. ಈ ಸೊಂಟ ನೋಡೋ ನೆಂಟ, ನನ್ನ ಸಿಕ್ಕಿರೋ ಗಂಟ. ಈ ಸೊಂಟ ನೋಡೋ ನೆಂಟ, ನನ್ನ ಸಿಕ್ಕಿರೋ ಗಂಟ. ಒಬ್ಬರ ಮಾವ ಕೂಲಿ ಮಾವ ಕೈಯ ಕೈ ಕೆಲ್ಸಕ್ಕವ ಚಿಂತಿನೆಲ್ಲ ದೂರ ಮಾಡೋ. ನಾ ಉಪ್ಪು ಖಾರ ತಿನ್ನ ಹುಡುಗಿ, ನಾ ಉಪ್ಪು ಖಾರ ತಿನ್ನ ಹುಡುಗಿ. ಒಳ್ಳೆ ನೋಡುದು
ತಿಳಿಬ್ಯಾಡ ಹುಡುಗಿ ನನಗ ಹೊರಗಿನ್ಯಾವ
ಇಲ್ಲ ಮನ್ಯಾನವನಿ.
ನಿಮ್ಮವನ.
ಏ ನಿನ್ನ ಅವನ.
ತಿಳಿಬ್ಯಾಡ ಹುಡುಗಿ ನನಗ ಹೊರಗಿನ್ಯಾವ, ನಿಮ್ಮವನ ತಮ್ಮ ಕಾಸ ನಿನಗ ಸ್ವಾದರ ಮಾವ. ತಿಳಿಬ್ಯಾಡ ಹುಡುಗಿ ನನಗ ಹೊರಗಿನ್ಯಾವ, ನಿಮ್ಮವನ ತಮ್ಮ ಕಾಸ ನಿನಗ ಸ್ವಾದರ ಮಾವ.
ಹೌದ.
ತಡಿಬೇಕ ನೋವ
ಯಾವಾಗ?
ಸಿಗೋದೆಲ್ಲ ಹಿಂತಾವ.
ಹೌದು, ನೀ ಯಾವಾಗಿದ್ರು ಹೊರಗಿನಲ್ಲ, ಅವ ನಿಮ್ಮ ಮನ್ಯಾನವ.
ಮೇಡಮ್ ಅವರ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರಿ ಮಾಡೇನೋ ಪ್ರೀತಿ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ,
ಮಂಜಪ್ಪ
ಹೇಳಕ್ಕವ
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಗೆಳೆಯ ಎಲ್ಲಿದೆ ಈ ಜಾತಿ,
ಚಂದದಿ ಬಿಡು.
ನಮ್ಗ ಎದೆಯಾಗಿ ನಿಂತೈತಿ. ಮಂಜ ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ.
ಅಕ್ಕಿ
ಗೆಳೆಯ ಎಲ್ಲಿದೆ ಈ ಜಾತಿ ನಮ್ದ ಈಗಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ದ ಈಗಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ದ ಈಗಿಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ದ ಈಗಿಯಾಗಿ ನಿಂತೈತಿ. ಒಂದು ಪ್ರೀತಿ ಪ್ರೇಮದ ಐತಿ ನಿನ್ನ ಹತ್ರ.
ನಿನ್ನ ಹೆಸರ ಮ್ಯಾಗ ಒಂದು ಹಾಡ ಬರ್ದು ಬಿಟ್ಟಿನಿ, ಕೇಳ. ಮನಸಾರ ಪ್ರೀತಿ ಮಾಡಿದ ಆಕಿ, ಮನಸಾರ ಪ್ರೀತಿ ಮಾಡಿದ ಆಕಿ, ನನ್ನ ಅಂತರಾಳದ ಹಕ್ಕಿ, ನನ್ನ ಅಂತರಾಳದ
ಏಯ್! ಅಕ್ಕಿ
ಶಿರೋಲಕ್ಕಿ, ಚಂದುಳ್ಳ ಚಲುವಿ ನನ್ನಾಕಿ, ಪುರಮಾರಿ ಸುಮಳ ಮಕದಾಕಿ, ಚಂದುಳ್ಳ ಚಲುವಿ ನನ್ನಾಕಿ, ಪುರಮಾರಿ ಸುಮಳ ಮಕದಾಕಿ.
ಯಾವಾಗ ಕೂತು ಬರ್ದಿದ್ದೀರ?
ರಾತ್ರಿ ಹನ್ನೆರಡಕ್ಕೆ.
ನಾ ಇದ್ನಿಲ್ಲ ಅದ್ರಾಗ, ನಾ ಇರ್ಲಿಲ್ಲ.
ನೀ ಎಲ್ಲಿರ್ತಿ ರಾತ್ರಿ ಹನ್ನೆರಡಕ್ಕೆ?
ನೀ ಎಟ್ ಮಾಡ್ರು ಅಲ್ಲ ಅಲ್ಲ ಬಿಡು ನೀನು.
ಅಲ್ಲ,
ನಾನು ಮಾಲೀಕಂತೂ ನೀ ಅಲ್ಲ ಅಲ್ಲ ಬೇರೆದವನು.
ನಾ ಮಾಲಕ ಹೋಗುದಿಲ್ಲ. ನಮ್ದೇನಿದ್ರು ಗೊತ್ತನ?
ಏನು?
ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಹೋಗ ನಾ ಮುಟ್ಟೇನ. ನಾವು ಕರಮಣಿ ಮಾಲೀಕ, ಬಿಳಿ ಮಣಿ ಮಾಲೀಕ ಅಲ್ಲಿ ಸನೇಕ ಹೋಗುದಿಲ್ಲ ನಾವು.
ಹೋಗ ಹೋಗ, ನಾನು ಯಾವಾಗ ನೀನ್ ಬ್ಯಾಡ ಅಂತ ಬಿಟ್ಟಿನಿ, ಬ್ಯಾಡಂತ ಬಿಟ್ಟಿನಿ ಸುಮ್ಮನ. ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ತಕೊಂಡ ಫೋಟೋ ಏ ತೋರಿಸಿದ್ರ ಹರದ ಹೊಕ್ಕಿತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳಾಳ, ಮೆಟ್ಟುವ ಚಪ್ಪಲ ಅಕ್ಕಂತ ತಿಳಿದಿ ನಿನ್ನ ಮನನ ಕೈ ಹೋಗ ನಾ ಮುಟ್ಟೆ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ.
ಪ್ರೀತಿ ಮಾಡಕ ನಿತ್ರ ಊರಿಗೊಂದ ಇಡ್ತೀನಿ, ನಿನ್ನಂಗ ನಾ ಕಬದ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೆಟ್ಟ ನಿಂತಿಲ್ಲ.
ಯಾಕ?
ಇನ್ನೊಬ್ರ ಮನಿ ಮುರಿದ ಮೋಸ ನೋಡುವ ಬುದ್ಧಿ ನಮ್ಮವ್ವ ನನಗ ಕಲಿಸಿಲ್ಲ.
ಹೌದ
ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡ್ತೀನಿ ನಿನ್ನ.
ಹೌದು.
ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡ್ತೀನಿ ನಿನ್ನ. ಚಿಲ್ಲರ ಹೆಣ್ಣಂತ ಮೊದಲನ ಗೊತ್ತಿದ್ರ ಚಿಪ್ಪಾಡೆಗೆ ಹಾಕಿ ನಿನ್ನ ಸುಡತಿದ್ದೆ.
ಏಯ್ ಯಾಕ?
ಲವ್ವರ್ ಸತ್ತಾವ್ರಂತ ಅದ ಗೊಂಗಿ ಮ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ದೆ. ಲವ್ವರ್ ಸತ್ತಾವ್ರಂತ ಅದ ಗೊಂಗಿ ಮ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ದೆ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ದಿನಕ್ಕೊಂದು ಸೋಗ ತಕ್ಕೊಂಡ ಬರ್ತಿದ್ದೆ. ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಯಕೆ ಉಳಸಿ ನೀ ಹೊಂಟೆ ಹುಡುಗ ನೀ ಹೊಂಟೆ, ನೀ ಹೊಂಟೆ ಹುಡುಗ ನೀ ಹೊಂಟೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಬರತಿದ್ದೆ. ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಚಿತ್ತಾಟಪ್ಪ ರೊಕ್ಕದಂಗ ಎಟ್ಟು ಹೊಳತಿ ಹೊಳ್ಳ ನೋಡ, ಒಬ್ಬನ ಜೋಡ ಹಬ್ಬ ಮಾಡ ಹೊಯ್ಮಾಲಾಗಿತ್ತಿ, ಊರಾನ ಹುಡುಗರ್ನೆಲ್ಲ ನೀನ ಡಬ್ಬ ಕೆಡದಿ. ಚಿತ್ತಾಟಪ್ಪ ರೊಕ್ಕದಂಗ ಎಟ್ಟು ಹೊಳತಿ ಹೊಳ್ಳ ನೋಡ, ಒಬ್ಬನ ಜೋಡ ಹಬ್ಬ ಮಾಡ ಹೊಯ್ಮಾಲಾಗಿತ್ತಿ, ಊರಾನ ಹುಡುಗರ್ನೆಲ್ಲ ನೀನ ಡಬ್ಬ ಕೆಡದಿ.